ಎಷ್ಟೇ ಎಚ್ಚರಿಕೆ ಕೊಟ್ಟರು ರಾಜ್ಯದಲ್ಲಿ ಪಡಿತರ ಅಕ್ಕಿ ಕಳ್ಳಾಟ ಸಾಗಾಣಿಕೆ ಮುಂದುವರೆದ್ಬಿಟ್ಟಿದ್ಯಾ ಅನ್ಸ್ಬಿಟ್ಟಿದೆ. ಸೇಸಿನು ರಾಜ್ಯದಲ್ಲಿ ಮುಂದುವರೆದ ಪಡಿತರ ಅಕ್ಕಿ ಕಳ್ಳ ಸಾಗಾಟ, ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದಂತಹ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗ್ತಾ ಇದೆಯಾ? ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ, ಹಳೆ ಹುಬ್ಬಳ್ಳಿ ಠಾಣೆ ಪೊಲೀಸರ ದಿವ್ಯ ಕಾರ್ಯಾಚರಣೆ. ಅಕ್ರಮವಾಗಿ ಪಡಿತರ ಸಾಗಾಟ ಮಾಡ್ತಾ ಇದ್ದಂತಹ ಕಂಟೈನರ್ ಅನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಒಂದ್ ಕಡೆ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಮೂಟೆನ ಹಂಗೆ ತುಂಬಿಟ್ಟಿದ್ದಾರೆ. ಕಂಟೈನರ್ನಲ್ಲಿ ಇದ್ದಿದ್ದು ಬರೋಬ್ಬರಿ ಇನ್ನೂರ ಐವತ್ತೆರಡು ಕ್ವಿಂಟಾಲ್ ಪಡಿತರ ಅಕ್ಕಿ, ರೇಷನ್ ಅಕ್ಕಿ ಇದು ಸರಿಸುಮಾರು ಐದೂವರೆ ಲಕ್ಷ ಮೌಲ್ಯ ಬೆಲೆ ಬಾಳುತ್ತೆ. ಅಷ್ಟರ ಮಟ್ಟಿಗೆ ಇವರು ಕಂಟೈನರ್ ಅಲ್ಲಿ ಅಕ್ರಮವಾಗಿ ತುಂಬಿಕೊಂಡು ಸಾಗಾಟ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಪಡಿತರ ಅಕ್ಕಿಯನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಹಾವೇರಿ ಜಿಲ್ಲೆಯ ಬಂಕಾಪುರದಿಂದ ಮಹಾರಾಷ್ಟ್ರದ ಕರಾಡ್ಗೆ ಹೊರಟಿದ್ದಂತಹ ಕಂಟೈನರ್ ಇದು. ಅಕ್ರಮವಾಗಿ ಪಡಿತರ ಅಕ್ಕಿಯನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿ ಕಂಟೈನರ್ ಅನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಲಾರಿ ಚಾಲಕನನ್ನ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಸಂಬಂಧ ಪ್ರಕರಣ ದಾಖಲಾಗಿದೆ. ನೋಡಿ, ಇಲ್ಲಿ ಪಡಿತರ ಅಕ್ಕಿ ಹೇಗೆ ಎಲ್ಲಿಂದ ಬಂತು ಅದು ಅದು ತುಂಬಾ ಮುಖ್ಯವಾಗುತ್ತೆ. ಈಗಾಗಲೇ ಒಂದಷ್ಟು ಕಡೆ ಜನರನ್ನ ಅಂದ್ರೆ ಜನ ತಿನ್ನಲ್ಲ ಅನ್ನುವಂಥ ಅಕ್ಕಿನ ತಗೊಂಬಂದು ಸೇಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ಸರ್ಕಾರ ಕೂಡ ಎಚ್ಚರಿಕೆ ಕೊಡ್ತು. ಈ ರೀತಿ ಏನಾದ್ರೂ ಗೊತ್ತಾದ್ರೆ ರೇಷನ್ ಕಾರ್ಡ್ನೇ ಕ್ಯಾನ್ಸಲ್ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಮತ್ತೊಂದು ಕಡೆ ಈ ಕಾಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ಪಡಿತರ ಅಕ್ಕಿ ಈ ಕೊಡ್ತಾರಲ್ಲ ಅವ್ರದ್ದು ಕೂಡ ಶಾಮೀಲಿರುವಂಥದ್ದು, ಅವ್ರನ್ನೂ ಕೂಡ ಎಚ್ಚರಿಸಿದ್ದಾಯ್ತು. ಏನೆಲ್ಲ ಮಾಡಿದ್ರು ಕೂಡ ಈ ಕಾಳಸಂತೆಯಲ್ಲಿ ಪಡಿತರ ಅಕ್ಕಿ ಮಾರಾಟವನ್ನ ಮಾಡೋದನ್ನ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ. ಇನ್ನೊಂದಷ್ಟು ಕಠಿಣ ಕ್ರಮಕ್ಕೆ ಸರ್ಕಾರ ಮುಂದಾಗಬೇಕಾಗಿದೆ. ಸದ್ಯಕ್ಕೆ ರಾಜ್ಯದಲ್ಲಿ ಮುಂದುವರೆದ ಪಡಿತರ ಅಕ್ಕಿ ಕಳ್ಳಾಟ ಏನಿದೆ ಈಗ ಮತ್ತೆ ಬಟಾ ಬಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಯಲ್ಲಪ್ಪ. ಎಸ್ ಯಲ್ಲಪ್ಪ, ಗಮನಿಸೋದಾದ್ರೆ ಬಹಳಷ್ಟು ಎಚ್ಚರಿಕೆಯನ್ನ ಕೊಡಲಾಗಿತ್ತು, ಬಹಳಷ್ಟು ಹಿಡಿದಾಕಲಾಗಿತ್ತು. ಆದ್ರೂ ಕೂಡ ಇಂಥ ಪ್ರಕರಣಗಳು ಪದೇ ಪದೇ ಬೆಳಕಿಗೆ ಬರ್ತಾ ಇದೆ. ಏನಿದು ಪ್ರಕರಣ, ಡೀಟೇಲ್ಸ್ ಕೊಡೋದಾದ್ರೆ?
ಆ ಅಮೃತ, ಈಗಾಗಲೇ ರಾಜ್ಯದಲ್ಲಿ ಪಡಿತರ ಅಕ್ಕಿ ಏನು ಕಳ್ಳತನ ಏನಿದೆ ಇದು ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಸರ್ಕಾರಗಳು ಕಡಿವಾಣ ಹಾಕಬೇಕು ಅಂತೇಳಿ ಸಾಕಷ್ಟು ಇಲ್ಲಿ ಅಂತಂದ್ರೆ ಮೇಲಿಂದ ಮೇಲೆ ಕ್ರಮಗಳನ್ನ ತೆಗೆದುಕೊಳ್ತಾರೆ. ಆದ್ರೂ ಸಹ ಇಲ್ಲಿ ಅಂತಂದ್ರೆ ಆದ್ರೆ ಇವತ್ತು ಸರ್ಕಾರಗಳಿರ್ಬೋದು ಮತ್ತು ಆಹಾರ ಇಲಾಖೆಗಳಿರ್ಬೋದು, ಇಲ್ಲಿ ರಂಗೋಲಿ ಅಂದ್ರೆ ಚಾಪಿ ಕೆಳಗೆ ದುಡಿದ್ರೆ ಇಲ್ಲಿ ಏನು ಕಳ್ಳರಿದ್ದಾರೆ, ಪಡಿತರ ಕಳ್ಳರೇನಿದ್ದಾರೆ ಅವ್ರು ಇಲ್ಲಿದ್ರೆ ರಂಗೋಲಿ ಕೆಳಗೆ ಇಲ್ಲಿದ್ರೆ ತೂಗುವಂತಹ ಕೆಲಸವನ್ನ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಇಲ್ಲಿ ಅಂತಂದ್ರೆ ಅದರಲ್ಲಿ ಹಾವೇರಿ ಮತ್ತು ಹುಬ್ಬಳ್ಳಿಯಲ್ಲಿ ಅತಿ ಹೆಚ್ಚು ಇವತ್ತು ಪಡಿತರ ಅಕ್ಕಿಗಳ ಒಂದು ಕಳ್ಳತನ ಆಗ್ತಾ ಇದೆ. ಅದೇ ರೀತಿಯಾಗಿ ಏನು ಬಡವರ ಹೊಟ್ಟೆ ತುಂಬಿಸ್ಬೇಕು, ಇದು ಕಾಳ ಸಂತೆಯಲ್ಲಿ ಎಗ್ಗಿಲ್ಲದೆ ಮಾರಾಟ ಆಗ್ತದೆ. ಹುಬ್ಬಳ್ಳಿಯ ಒಂದು ಹಳೆ ಹುಬ್ಬಳ್ಳಿಯ ಪೊಲೀಸರು ಒಂದು ಭರ್ಜರಿಯಾಗಿ ಒಂದು ಒಂದು ಕಾರ್ಯಾಚರಣೆ ಮಾಡ್ತಾರೆ. ಒಂದು ಕಂಟೈನರ್ ನಲ್ಲಿ ಎರಡ್ನೂರ ಐವತ್ತಾರು ಕ್ವಿಂಟಲ್ ಅಲ್ಲಿ ಅಂದ್ರೆ ಅಕ್ಕಿಯನ್ನ ಸಾಗಾಟ ಮಾಡ್ತಾ ಇತ್ತು. ಬರೋಬ್ಬರಿ ಇದನ್ನ ನೋಡಿದಾಗ ಇಲ್ಲಿದ್ರೆ ಐದೂವರೆ ಲಕ್ಷ ಮೌಲ್ಯದ ಒಂದು ಬೆಲೆ ಬಾಳುವಂತದ್ದು. ಇದು ಹಾವೇರಿ ಜಿಲ್ಲೆಯ ಶಿಗ್ಗಾವಿಯ ಒಂದು ಬಂಕಾಪುರದಿಂದ ಇದು ಮಹಾರಾಷ್ಟ್ರದ ಕರಾಡ್ಗೆ ಈ ಒಂದು ಕಂಟೈನರ್ ಹೊರಟಿತ್ತು. ಹುಬ್ಬಳ್ಳಿಯ ಒಂದು ಹಳೆ ಹುಬ್ಬಳ್ಳಿಯ ಪೊಲೀಸರಿಗೆ ಒಂದು ಮಾಹಿತಿ ಬರುತ್ತೆ. ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಒಂದು ಕಾರ್ವೇರ್ ರಸ್ತೆಯಲ್ಲಿ ಒಂದು ಬ್ಯಾರಿಕೇಡ್ ಗಳನ್ನ ಆ ಗಾಡಿಗೆ ಅಡ್ಡಲಾಕಿ ಒಂದು ತಪಾಸಣೆ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಆ ತಪಾಸಣೆ ಮಾಡುವಂತಹ ಸಮಯದಲ್ಲಿ ಅದಕ್ಕೆ ಏನು ಎರಡ್ನೂರ ಐವತ್ತೆರಡು ಕ್ವಿಂಟಲ್ ಏನು ಐದು ಲಕ್ಷ ಬೆಲೆ ಬಾಳುವಂತಹ ಅಕ್ಕಿಯನ್ನು ಸಾಗಾಟ ಆಗ್ತಾ ಇತ್ತು. ಅದಕ್ಕೆ ಯಾವುದೇ ರೀತಿಯಂತಹ ಒಂದು ದಾಖಲೆಗಳು ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಆ ಏನು ಚಾಲಕ ಏನಂದ್ರೆ ಕಂಟೈನರ್ ಚಾಲಕರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಇಲ್ಲ, ಇದು ಪಡಿತರ ಅಕ್ಕಿ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು, ನೀವು ಆಹಾರ ಇಲಾಖೆ ಅಧಿಕಾರಿಗಳನ್ನ ಕರೆಸಿದಾಗ ಒಂದು ಆ ಅಕ್ಕಿಗಳನ್ನ ತಪಾಸಣೆ ಮಾಡ್ತಾರೆ. ಎಲ್ಲಿಂದ ಬಂತು ಏನು ಅಂತ ಬಂದಾಗ ಇದು ಬಂಕಾಪುರದಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ ಈ ಒಂದು ಅಕ್ಕಿಗಳು ಇದ್ವು, ಅದರಿಂದ ಇಲ್ಲಿ ಅಂತಂದ್ರೆ ಒಂದು ಕಂಟೈನರ್ ತುಂಬಿ ಮಹಾರಾಷ್ಟ್ರಕ್ಕೆ ಸಾಗಾಟ ಮಾಡ್ಲಾಯ್ತು ಅನ್ನೋದು ವಿಚಾರಣೆಯಲ್ಲಿ ಬಾಯ್ ಬಿಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ಪೊಲೀಸರು ಆ ಲಾರಿ ಚಾಲಕರನ್ನ ವಶಕ್ಕೆ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆ ಮಾಡ್ತಿದ್ದಾರೆ. Amrutha.
Thank you thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.